ಸರ, ಇದು ಬೆಟಗೇರಿ ಚಟ್ನಿ ಏನ್ರಿ?
ಹಾಂ, ಬೆಟಗೇರಿ ಸರ್ ಸರ್. ಎರಡು ಇಡ್ಲಿ ಒಂದು ವಡ ರೀ, ಮೂವತ್ತು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯ ಅರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Buttiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಗದಗ ಜಿಲ್ಲೆಯ ನರಗುಂದ ತಾಲೂಕು ಕೊಣ್ಣೂರು ಅನ್ನೋ ಗ್ರಾಮದಲ್ಲಿದ್ದೀನಿ. ಇದು ಹಳೆ ಬಸ್ ಸ್ಟ್ಯಾಂಡ್ ಅಂತ ಇದೆ, ಹೊಸ ಬಸ್ ಸ್ಟ್ಯಾಂಡ್ ಇದೆ. ಹೊಸ ಬಸ್ ಸ್ಟ್ಯಾಂಡ್ ಪಕ್ಕ ಒಂದು ದೊಡ್ಡ ಸರ್ಕಲ್ ಇದೆ, ಅಲ್ಲಿ ಒಂದು ಹೋಟೆಲ್ ಇದೆ, ಸಮೃದ್ಧಿ ಹೋಟೆಲ್ ಅಂತ ಹೇಳಿ ಅಣ್ಣ ತಮ್ಮ ಸೇರಿ ನಡೆಸ್ತಾರೆ. ಇವ್ರ ತಂದೆ ಕಾಲದಿಂದ ಈ ಹೋಟೆಲ್ ಇದೆ. ಈ ಸರ್ಕಲ್ಲಿಗೆ ಬಂದ್ರೆ ಫೇಮಸ್ ಹೋಟ್ಲು, ಅದನ್ನು ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಹುರೆ ಆಮೇಲೆ ಬೆಟಗೇರಿ ಚಟ್ನಿ ಸಿಗುತ್ತಂತ ಇಲ್ಲಿ, ಅದನ್ನು ಪರಿಚಯ ಮಾಡಿಸ್ತೀನಿ ಬರ್ರಿ.
ಹೇಳಿ. ಹ್ಞೂ, ಎಷ್ಟಣ್ಣ? ಪಾರ್ಸಲ್ ಕಟ್ಬೋದಾ? ನಾಲ್ಕು ಪ್ಲೇಟ್ ಇಡ್ಲಿ ವಡ. ಹೌದೇನು ರೀ? ಹಾಂ, ತೋರಿ.
ಹೋಟೆಲ್ ಸರ್ ಚೆನ್ನಾಗಿ ಮಾಡ್ತಾರೆ ಸರ್.
ಹಾ
ಮನೆಯಿಂದ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಬರ್ತಾರೆ ಸರ್.
ಹಾ
ಏನು ಕೆಮಿಕಲ್ಸ್ ಇಲ್ಲ, ಏನಿಲ್ಲ, ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹಾ ಓಕೆ.
ಸುತ್ತಮುತ್ತ ಹಳ್ಳಿಯಾಗು ಇಲ್ಲಿ ಎಲ್ಲರೂ ಈ ಕಡೆ ಇಲ್ಲೇ ಬಂದು ನಾಷ್ಟ ಮಾಡ್ಕೊಂಡು ಹೋಗ್ತಾರೆ.
ಓ ಹ್ಞೂ ಹ್ಞೂ
ಪುರಿ, ವಡ ಎಲ್ಲ, ಚಟ್ನಿ, ಸಾಂಬಾರು ಎಲ್ಲ ಚಲೋ ಚೆನ್ನಾಗಿ ಕೊಡ್ತಾರೆ ಸರ್.
ಹೌದ್ರಿ.
ಹ್ಞೂ ಸರ್.
ಹಾಂ
ಇವ್ರ ಐಟಮ್ಸ್ ಎಲ್ಲ ಮನೆಯಿಂದ ನಾವು ತೊಗೊಂಬರ್ತೀವಿ ಸರ್, ಆಟೋದೊಳಗೆ ಮನೆಯೊಳಗೆ ರೆಡಿ ಮಾಡಿ ಮನೆಯೊಳಗೆ ರೆಡಿ ಮಾಡಿ.
ಹೌದಾ? ಮನೆಯೊಳಗೆ ರೆಡಿ ಮಾಡ್ಕೊಂಡು ಬರ್ತಾರೆ ಇಲ್ಲಿ.
ಹ್ಞೂ ಸರ್.
ಹಾಂ
ಪುರಿ ವಡ ಇಲ್ಲೇ ಮಾಡ್ತಾರೆ ಸರ್.
ಹಾಂ
ಉಳಿದ ಐಟಮ್ಸ್ ಎಲ್ಲ ಮನೆಯೊಳಗೆ ರೆಡಿ ಮಾಡ್ತಾರೆ.
ಹೌದಾ? ಹಾಂ ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸರು ಸರ್?
ಸುರೇಶ್ ತಾಳಿಕೋಟಿ.
ಸುರೇಶ್ ತಾಳಿಕೋಟಿ.
ಹಾಂ ಸರ್.
ಓಕೆ. ಹಾಂ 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 ಹೇಳ್ರಿ ಸರ್, ಯಾವಾಗಿಂದ ಶುರು ಆಯ್ತು ಏನಂತ ಹೇಳಿ.
ಸರ್, ಒಂದು ಹತ್ತು ವರ್ಷ ಆಯ್ತು ನಾವು ಮಾಡಿ.
ಹತ್ತು ವರ್ಷ ಆತ್ರಿ.
ಹಾಂ, ಹತ್ತು ವರ್ಷ ಆಯ್ತು ರೀ.
ಮೊದ್ಲು ಏನು ಮಾಡ್ತಿದ್ರಿ?
ಮೊದಲು ನಮ್ಮ ಅಪ್ಪಾರು ಮಾಡ್ತಿದ್ದೆ ರೀ, ಈಗೆಲ್ಲ ನಾವು ಮಾಡ್ತೇವೆ.
ಓ ಹೋ ಹೋ, ಹಂಗಾರೆ ಭಾಳ ಹಳೆ ಹೋಟೆಲ್ ಇದೆ.
ಅಣ್ಣ ತಮ್ಮ. ಹಾಂ ರೀ.
ಹಾಂ ಹಾಂ ಹಾಂ
ಮೊದಲು ನಮ್ಮ ಅಪ್ಪಾಜಿಯವರೆಲ್ಲ ಹೋಟೆಲ್ ಬಿಸ್ನೆಸ್ ಅದು, ಇವಾಗ ನಾವು ಮಾಡ್ತೇವೆ.
ಹಾಂ ಮತ್ತು ಅವಾಗಿಂದ ಹಂಗೆ ರೂಢಿ ಆತು ನಿಮ್ಗೆ.
ಹಾಂ,
ಹಾಂ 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 ಎಲ್ಲ ಮಾಡ್ತೀರಿ ಅಡ್ಗೆ?
ನಾವು ಮಾಡ್ತೇವೆ ಸರ್. ಹಾಂ, ಮಾಡ್ತೇವೆ ಸರ್.
ಎಲ್ಲ ಮಾಡಕ್ಕೆ ಬರ್ತಾ ಕಲ್ತು ಬಿಟ್ರಿ.
ಕಲ್ತೇವೆ ಸರ್.
ಓಕೆ. ಅಪ್ಪಾರ್ರಿ ಮನ್ಯಾಗ ಇರ್ತಾರ, ರೆಸ್ಟ್ ಕೊಟ್ರಿ ಅವ್ರಿಗೆ.
ಅಪ್ಪಾರು ಮನೇಲಿ ಇರ್ತಾರೆ. ಹಾಂ, ರೆಸ್ಟ್ ಕೊಡಿ.
ಹಾಂ, ನೀವಿಬ್ರು ಏನು ಅಣ್ಣ ತಮ್ಮನ?
ಅಣ್ಣ ತಮ್ಮ.
ಹಾಂ ಓಕೆ. ಏನು ಓದಿರಿ ಸರ್ ನೀವು?
ನಾವು ಟೆಂತ್ ಓದ್ತೀವಿ.
ಟೆಂತ್. ಹಾಂ, ಮುಂದೆ ಕಾಲೇಜ್ ಕಾಲೇಜಿಗೆ ಹೋಗಲಿಲ್ಲ?
ಇಲ್ಲ ಸರ್, ಇದೇ ಬಿಸ್ನೆಸ್ ಮಾಡ್ಕೊತ ಇದ್ದೀವಿ.
ಹಾಂ ಹಾಂ ಹಾಂ
ಇಡ್ಲಿ ವಡ ಸ್ಪೆಷಲ್ ಸರ್. ಪುರಿ ಪುರಿ ಮಾಡ್ತೀವಿ, ಬೆಟಗೇರಿ ಚಟ್ನಿ ಮಾಡ್ತೇವೆ ಪುರಿ ಒಳಗೆ.
ಹಾಂ ಬೆಟಗೇರಿ ಚಟ್ನಿ ಪುರಿ.
ಹಾಂ ಹಾಂ, ಇಡ್ಲಿ ವಡ ಪಲಾವ್ ಮಾಡ್ತೀವಿ ಸರ್.
ಓಕೆ. ಆಮೇಲೆ ವಡಾ ಇಡ್ಲಿ. ಏ ಭಾರಿ ಅದಾವ ಬಿಡ್ರಿ ವಡಾ ಇವು.
ಮತ್ತೆ
ಹಾಂ ಹಾಂ ಮುಂಜಾನೆದ್ದು ಇಷ್ಟು ಐಟಮ್ ಸಿಗುತ್ತಾ?
ಹಾಂ, ಸಿಗತ್ತೆ ಸರ್.
ಊಟ ಗೀಟ ಮಾಡ್ತೀರ ಮಧ್ಯಾಹ್ನ?
ಊಟ ಏನಿಲ್ಲ ಸರ್, ಹನ್ನೊಂದು ಗಂಟೆ ಅಷ್ಟೇ ಸರ್.
ಹಾಂ,
ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆ ಅಷ್ಟೇ, ಮುಗಿದೋಯ್ತು.
ಮುಗ್ದೈತ?
ಮತ್ತೆ ನಾಳೆ ಬೆಳಗ್ಗೆ.
ಮತ್ತೆ ಮರುದಿವ್ಸನ ನಿಮ್ದು?
ಹಾಂ.
ಓ ಓ ಹ್ಞೂ ಓಕೆ.
ಅಣ್ಣ ನಿಂಗೆ
ಒಂದು ಪ್ಲೇಟ್ ಇಡ್ಲಿ ವಡ ಪಾರ್ಸಲ್.
ಪಾರ್ಸಲ್.
ಸರ, ಇದು ಬೆಟಗೇರಿ ಚಟ್ನಿ ಏನ್ರಿ?
ಹಾಂ, ಬೆಡಿಯರ್ ಸರ್. ಸರ್
ಇದು ಸರ್ ಸಾಂಬಾರು ಇಡ್ಲಿಗೆ, ಇಡ್ಲಿ ಸಾಂಬಾರು.
ಸರ್ ಸಾಂಬಾರ್, ಇಡ್ಲಿ ಸಾಂಬಾರ್
ಅಣ್ಣ ಬಂದಾರಲ್ಲ ಅಕ್ಕಾರ. ಹಾ ಬಂದಾರ.
ವಡಾ ಪಾರ್ಸಲ್.
parcel sir.
ಹಾಂ ಸರ್, ನಿಮ್ಮ ಹೆಸರು?
ಮಹೇಶ್ ಅಂತಂದ್ರೆ
ಮಹೇಶ್ ಅವರು. ನೀವೇನು ಓದಿದಿರಿ ಸರ್?
ನಾವು ಟೆಂತ್ ರೀ.
ಟೆಂತ್. ಓ, ಇಬ್ಬರು ಅಣ್ಣ ತಮ್ಮ ಟೆಂತ್.
ಟೆಂತ್ ರೀ.
ಓಕೆ, ಹಾಂ ಹಾಂ ಹೇಳ್ರಿ ನಿಮ್ಮ ಜರ್ನಿ. ಯಾವ ಊರು ನಿಮ್ದು ಮೂಲ?
ಮೂಲ ತಾಳಿಕೋಟೆ ರೀ.
ತಾಳಿಕೋಟಿ. ಹಾಂ, ರಾಜು ತಾಳಿಕೋಟಿ ಅವರವರು.
ಹ್ಞೂ ರೀ, ನಮ್ಮ ಅಪ್ಪಾಜಿಯವ್ರು ಇಲ್ಲೇ ಅದಾರೆ. ಹ್ಞೂ ರೀ, ಹ್ಞೂ ರೀ.
ಹ್ಞೂ ಹ್ಞೂ ಎಲ್ಲ ಮನೆಗೆ ಮಾಡ್ಕೊಂಬತ್ತೀರಿ?
ಹಾಂ ಸರ್, ಮನೆಯಲ್ಲೇ ಮಾಡ್ತೀವಿ ರೀ.
ಹ್ಞೂ ಮುಂಜಾನೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರು ಆಗುತ್ತೆ ಹಂಗಾರೆ?
ನಾಲ್ಕು ಗಂಟೆ ರೀ.
ನಾಲ್ಕು ಗಂಟೆಗೆ ಶುರು ಆಗಿದ್ದು ಹನ್ನೊಂದು ಗಂಟೆವರೆಗೆ ಏಕ್ ಬಿಡುವಿಲ್ಲದ ಕೆಲಸ.
ಹ್ಞೂ ಸರ್.
ಹಾಂ
ಎಷ್ಟು ಅವ್ರದ್ದು? ಅಣ್ಣ
ಹೋಟೆಲ್ ಒಳ್ಳೆ ಅಭಿರುಚಿ ಕೊಡ್ತಾರೆ ಸರ್ ಅವರು.
ಹಾಂ
ಒಳ್ಳೆ ರುಚಿ ರುಚಕಟ್ಟ ಇದು ಕೊಡ್ತಾರೆ.
ಹಾಂ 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 ಓ ಸೂಪರ್.
ಸ್ವಚ್ಛತೆನೇ ಐತಿ, ರೇಟು ರೀಸನೇಬಲ್ ಐತಿ, ಸರ್ವೀಸು ಚೆನ್ನಾಗಿ ಕೊಡ್ತಾರೆ ಸರ್.
ಹಾಂ
ಹಾಂ, ನಾವು ಡೈಲಿ ಇಲ್ಲಿ ಬಂದು ನಾಷ್ಟ ಮಾಡೇ ಹೋಗೋದು ಸರ್.
ಹಾಂ ಹಾಂ ಓಕೆ ಓಕೆ ಹಾಂ, thank you sir, thank you.
ಬೆಳಗ್ಗೆ ಡೈಲಿ ಬರ್ತೀವಿ ಸರ್. ಹಾಂ ಸರ್. ಹಾಂ sir.
ಖುಷಿ ಆಯಿತು ನಿಮ್ಮನ್ನು ಮಾತಾಡಿಸಿ.
ಹಾಂ ಸರ್. ನಾವು ನೋಡಿ ಭಾಳ ಖುಷಿ ಆಯ್ತು ಸರ್.
ಹಾಂ ಹಾಂ
ನಾವು ನೋಡ್ತೀವಿ ಇಲ್ಲಿ ನೇರವಾಗಿ ಅನ್ಕೊಂಡಿದ್ವಿ ಸರ್. ನಾವು ಅಲ್ಲೇ ಬೆಂಗಳೂರಿಗೆ ಬಂದಿದ್ವಿ ಸರ್, ಅಲ್ಲೇ ಇದ್ದೆ, ಸ್ವಿಗ್ಗಿ ಮಾಡ್ತಿದ್ದೆ.
ಹೌದಾ ಹೌದಾ?
ಹಾಂ, ಸ್ವಿಗ್ಗಿ, ಹಾಂ, ಸ್ವಿಗ್ಗಿ ಡೆಲಿವರಿ ಪಾರ್ಟ್ನರ್.
ಏನು ಸ್ವಿಗ್ಗಿ? ಹಾಂ ಹಾಂ ಮತ್ತೆ ಬಿಟ್ಟು ಇಲ್ಲಿ ಏನು ಮಾಡ್ತಿದ್ದಿ?
ಇಲ್ರಿ, ನಮ್ದು ಇಲ್ಲಿ ಅಗ್ರಿಕಲ್ಚರ್ ಐತೆ ಯಾರು ಸರ್.
ಹಾಂ ಹಾಂ ಹೌದು ರೀ, ಹೌದು, ಒಳ್ಳೇದಾಯ್ತು.
ಅವಾಗ ಏನು ಕೆಲಸ ಇರಲಿಲ್ಲ, ಬಂದಿದ್ದೆ ಸರ್. ಹಾಂ ಸರ್.
Thank you. ಇಡ್ಲಿದು ಎಷ್ಟು ಹಾಕ್ತೀರಿ ಸರ್ ಡೈಲಿ
ಡೈಲಿ ಒಂದು ಐದು ಆರು ಕೆ ಜಿ ಹಾಕ್ತೀವಿ ಸರ್.
ಇಡ್ಲಿ?
ಹಾಂ, ಪುರಿ ಒಂದು ಆರು ಏಳು ಕೆ ಜಿ ಪುರಿ ಹಿಟ್ಟು ಮಾಡಿ
ಹಾಂ, ಪುರಿ ಹಿಟ್ರಿ? ಹಾಂ ಓಕೆ. ಒಟ್ಟಿನಲ್ಲಿ ಏನು ಮಾಡಿದ್ರು ಈಗ ಅದು ಖಾಲಿ ಆಗೋಗುತ್ತೆ.
ಖಾಲಿಯಾಗಿ ಮಾಡ್ಕೊಂಡು ಹೋಗ್ತಾರೆ.
ಹಾಂ
ಇನ್ನೂ ಜನ ಬಂದು ವಾಪಸ್ ಹೋಗ್ತಾರೆ.
ಹಾಂ ಹಾಂ ಜನ ಬಂದು ವಾಪಸ್ ಹೋಗ್ತಾರೆ.
ನಮ್ಗೆ ನಮ್ ನಮ್ಮ ಕೈಲಿಂದ ಎಷ್ಟು ಮಾಡೋದಾಗತ್ತೆ ಅಷ್ಟು ಮಾಡ್ಕೊಂಡು ಮನೆಗೆ ಹೋಗ್ಬಿಡ್ತೀವಿ.
ಓಕೆ. ಹಾಂ, ಏನು ಪುಣ್ಯ ಮಾಡ್ರಿ ನೀವು.
ಹಾಂ ಸರ್,
ಅಲ್ರಿ, ಹೆಂಗಾಗ್ಬಿಟ್ಟವಂತಂದ್ರೆ ಹೋಟೆಲ್ಲು ಗಿರಾಕಿ ಕಾದು ಮಾಡಂಗೈತಿ, ವಾಪಸ್ ಹೋಗ್ತಾರಂದ್ರ.
ಹೌದು ಸರ್. ಇಲ್ಲ ಸರ್, ನಮ್ಗೆ ಜನದ ಬೆಂಬಲ ಭಾಳ ಐತ್ರಿ ಇಲ್ಲಿ ಜನ.
ಹಾಂ ಓಕೆ.
ಯಾವುದೋ ಇಲ್ಲ ಲೋಕಲ್ ಎಲ್ಲ ಐಟಮ್ ಎಲ್ಲ ತರಲ್ಲ ನಾವು.
ಹಾಂ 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 ಗದಗ ಹೋಗಿ ತೊಗೊಂಬರ್ತೀರಿ.
ಗದಗ ಗದಗ ಹೋಗಿ ತಗೊಂಬರ್ತೇವೆ. ಹಾಂ,
ಹಾಂ ಹಾಂ. ಮನೆ ಎಲ್ಲೈತ್ರಿ?
ಮನೆ ಇಲ್ಲಿ ಪ್ಲಾಟ್ನಾಗ ಐತಿ.
ಪ್ಲಾಟ್ನಾಗ ಐತ್ರಿ. ಮನೆ ಕಟ್ಟಿಸ್ಕೊಂಡ
ಮನೆ ಈಗ ಹಳಿ ಮನೆ ಐತ್ರಿ, ಇವಾಗ ಕಟ್ಸ್ಕೋಬೇಕು.
ಕಟ್ಟಿಸ್ಕೊಳಕತ್ತೀರಿ.
ಹಾಂ,
ಆಗಲಿ, ಒಳ್ಳೆ ಮನೆ ಆಗಲಿ ನಿಮ್ಮದು.
ಇದರ ಇದರಿಂದ ನಾವು ಮನ್ಸ ಹೊಲ ಹಿಡ್ದೇವ್ರಿ.
ಹೊಲ ಹಿಡಿದಿರಿ?
ಹಾಂ, ನಮ್ಮದು ಮೊದಲೇ ದೇಡ್ ಎಕರೆ ಅಷ್ಟೇ ಐತ್ರಿ.
ಹಾಂ, ಎಷ್ಟು ಎಕರೆ ರೀ? ಹಾಂ,
ಈಗ ಮತ್ತೆ ನಾವು ದೇಡ್ ಎಕರೆ ಹಿಡ್ದೇವ್ರಿ.
ಹೌದ್ರಿ.
ಹಾಂ ರೀ, ಇದೇ ಬಿಸ್ನೆಸ್ಸಿಂದ ಹಿಡ್ದೇವಿ.
ಏ ಭಾರಿ ಆತಲ್ಲ. ಹಾಂ, ಓಹೋ, ಹೊಲದ ರೇಟ್ ಭಾಳ ಇರ್ಬೇಕಲ್ರಿ ಇಲ್ಲಿಗ?
ಭಾಳ ಐತ್ರಿ, ಎಕರೆಗೆ ಹದಿನೈದು ಲಕ್ಷ ಹಿಂಗೆ ಐತ್ರಿ.
ಏನೈತ್ರಿ ರೇಟ್? ಹದಿನೈದು ಲಕ್ಷ ಅಂಥದ್ದನ್ನ.
ರೋಡ್ಗೆ ರೋಡ್ಗೆ ಇರೋದ ರೀ, ಒಳಗಿರೋದು ಸ್ವಲ್ಪ ಕಡಿಮೆ ಐತ್ರಿ.
ಹ್ಞೂ, ಓಕೆ. ಹಾಂ ಹಾಂ ಹಾಂ. ಡೈಲಿ ಇಲ್ಲಿ ಎಷ್ಟು ಬಿಸ್ನೆಸ್ ಮಾಡ್ತೀರಿ ಸರ್?
ನಾವು ಏಳರಿಂದ ಎಂಟು ಸಾವಿರ ರೂಪಾಯಿ ವ್ಯಾಪಾರ ಮಾಡ್ತೇವೆ ರೀ.
ಏಳರಿಂದ ಎಂಟು ಸಾವಿರ ರೂಪಾಯಿ ವ್ಯಾಪಾರ ಮಾಡ್ತೀರಿ.
ಮಾಡ್ತೀವಿ.
ಹಾಂ ಹಾಂ
ಅಂದ್ರೆ ಇಲ್ಲೆಲ್ಲ ಖರ್ಚು ತೆಗಿಬೇಕಲ್ಲ.
ಹಾಂ. ಖರ್ಚು ಐತಲ್ಲ, ಖರ್ಚು ಐತಿ, ಕೆಲಸ ಮಾಡೋರು ಅದಾರ. ಹಾಂ ಹಾಂ
ಇಬ್ಬರು ಕೆಲಸಕ್ಕೆ ಇಟ್ಕೊಂಡೇವೆ ರೀ. ಅವರು ಡೈಲಿ ಎರಡೂವರೆ ನೂರು ರೂಪಾಯಿ ಒಬ್ಬರಿಗೆ ಕೊಡಬೇಕು.
ಹಾಂ, ಅವ್ರಿಗೆ ಕೊಡ್ಬೇಕು. ಓಕೆ.
ನಾವು ಮನೆಯವ್ರೆಲ್ಲ, ನಮ್ಮ ತಾಯಿಯವರು, ನಮ್ಮ ಅಪ್ಪ ಅವರೆಲ್ಲ ಸಹಾಯ ಮಾಡ್ತಾರೆ ನಮ್ಗೆ.
ಹಾಂ, ಬೆಳಗಿನ ಜಾವ ದೊಡ್ಡ ಹೆಲ್ಪ್ ಅವ್ರದ್ದು.
ಅವರೆಲ್ಲ ಮಾಡಿಕೊಡ್ತಾರೆ ಎಲ್ಲ. ಹಾಂ, ಅವ್ರದ್ದೇ ಮಲ್ಲ.
ಓಕೆ. ಹಾಂ,
ನಮ್ಮ ತಮ್ಮಂದೆಲ್ಲ ಭಾಳ ಶ್ರಮ ಐತ್ರಿ.
ಹೌದ್ರಿ?
ಹಾಂ, ಅವನೇ ಎಲ್ಲ ಮಾಡೋದು ಐಟಮ್ ಎಲ್ಲ.
ಹೌದಾ?
ಇಡ್ಲಿ ಸಾಂಬಾರು ಮೂರು ಗಂಟೆ ಎದ್ದು ಅವನೇ ಮಾಡ್ತಾನೆ.
ಸೂಪರ್.
ಮಾಡ್ತಾರೆ.
ಇವ್ರ ಅಪ್ಪರ ಬಗ್ಗೆ ಹೇಳ್ರಿ, ಹೆಂಗೆ ಹೆಂಗೆ?
ಇವ್ರ ಅಪ್ಪಾರು ಪೂರ್ವಿಂದ ಹೋಟೆಲ್ ಐತ್ರಿ ಸರ್.
ಹ್ಞೂ
ಇವ್ರ ಅಜ್ಜಾರ್ದು ಐತ್ರಿ.
ಹ್ಞೂ
ಇವ್ರದ್ದು ಕಮ್ಮತನ ಐತೆ ಮೊದಲ. ಇವರು ಪೂರ್ವಿ ತಾಳಿಕೋಟಿರಿ.
ಹ್ಞೂ
ಇಲ್ಲಿ ಬಂದು ಇಲ್ಲೇ ಇವ್ರ ಅಮ್ಮಾರು ಇದವ್ರವ್ರು. ಇಲ್ಲಿಂದ ಬಂದು ಇಲ್ಲೇ ನೆಲೆಸಿ ಇವ್ರ ಅಪ್ಪಾರು ಇಬ್ರು, ಇವರು ಅತ್ತಿಯಾರು ಒಂದಿಬ್ರು, ಮೂರು ಮಂದಿ ಇದ್ರು. ಇವರು ಒಬ್ರು ಇವ್ರು ದೊಡ್ಡಪ್ಪರು ತೀರ್ಕೊಂಡ್ರೆ, ಇವ್ರು ಕಾಕ್ ಇವ್ರ ಅಪ್ಪಾರ ಅದಾರ, ಇವ್ರು ಕಾಕಾರ ಅದಾರ, ಇವ್ರು ದೊಡ್ಡಪ್ಪರು ತೀರ್ಕೊಂಡ್ರೆ. ಒಟ್ಟ ಮೂರು ಮಂದಿ ಗಂಡ್ಮಕ್ಳು.
ಹ್ಞೂ ಹ್ಞೂ ಹ್ಞೂ.
ಇವ್ರ ಅಪ್ಪಾರು
ಓಕೆ. ಹಾಂ ಹಾಂ
ಅವ್ರ ಜೊತೆ ನಾವು ಸಂಪರ್ಕ ಇದ್ವಿ. ದೇವಸ್ಥಾನಕ್ಕೆ ಅದು ಇವ್ರ ಅಪ್ಪರ ಜೋಡಿ ಅಡ್ಡಾಡ್ತಿದ್ವಿ.
ಹಾಂ.
ಈಗಾದರೂ ಅದಾರ ಇವ್ರ ಅಪ್ಪಾರು. ಅವರು ಏನು ಹೇಳ್ಕೊಟ್ಟಿರ್ತಾರ ಆ ಥರ ಕ್ವಾಲಿಟಿ ಮೇಂಟೆನ್ಸ್ ಮಾಡೋದು. ಯಾವ ಪ್ರಮಾಣ ಪುದೀನ ಎಷ್ಟು ಹಾಕ್ಬೇಕು, ಸೊಪ್ಪು ಹಾಕ್ಬೇಕು, ಮಸಾಲೆ ಐಟಮ್ಸ್ ಎಷ್ಟು ಹಾಕ್ಬೇಕು, ಎಣ್ಣೆ ಎಷ್ಟು ಹಾಕ್ಬೇಕು, ಅವರೆಲ್ಲ ಕಲಿಸ್ಕೊಟ್ಟಿಂದ ಅವ್ರ ಅಪ್ಪಾರ ನೋಡೇ ಇವ್ರು ಮಾಡ್ಯಾರ. ಇವ್ರ ಕಾಕರ್ ಸಹಿತ ಗದಗ ಹೋಟೆಲ್ನಾಗ ಅದಾರ, ಪ್ರೈವೇಟ್.
ಹ್ಞೂ ಹ್ಞೂ
ಅವರು ಇದನ್ನ ಕೆಲಸ ಮಾಡ್ತಾರೆ. ಅವರು ಅದಾರ ಸರ್.
ಹ್ಞೂ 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 ಹ್ಞೂ. ಒಟ್ಟು ಹೋಟೆಲ್ ಮಂತನ ಇದು.
ಹಾಂ, ಹೋಟೆಲ್ ಮನ್ತನ ಅಂತಾರೆ.
ಏನು ರೇಟು ಸರ್ ಇವು?
ಪುರಿ ಮೂವತ್ತೈದು ರೀ ಸರ್.
ಪುರಿ ಮೂವತ್ತೈದು.
ಹ್ಞೂ, ಮೂರು ಪುರಿ ಕೊಡ್ತೇವೆ ರೀ.
ಎಷ್ಟು ಪುರಿ ಕೊಡ್ತೀರಿ? ಮೂರು ಪೂರಿ ಕೊಡ್ತೀರಿ. ಹಾಂ,
ಹಾಂ, ಇಡ್ಲಿ ಮೂರು ಇಡ್ಲಿ ಒಂದು ವಡ ನಲ್ವತ್ತೈದು ರೀ.
ಮೂರು ಇಡ್ಲಿ ಒಂದು ವಡ ನಲ್ವತ್ತೈದು.
ನಲ್ವತ್ತೈದು.
ಹಾಂ,
ಎರಡು ಇಡ್ಲಿ ಒಂದು ವಡ ಮೂವತ್ತೈದು ಕೊಡ್ತೇವೆ ಸರ್.
ಎರಡು ಇಡ್ಲಿ ಒಂದು ವಡ ಮೂವತ್ತೈದು.
ಮೂವತ್ತೈದು.
ಹಾಂ ಹಾಂ, ಓಕೆ.
ರೈಸು ಮೂವತ್ತು ರೂಪಾಯಿ ರೀ ಪಲಾವ್.
ಹಾಂ ಹಾಂ ಹಾಂ.
ಜೋಳ
ಪಲಾವು ಸೇಮ್.
ಮೂವತ್ತು ರೂಪಾಯಿ ಸರ್.
ಒಟ್ಟಿನಲ್ಲಿ ಮೂವತ್ತು ರೂಪಾಯಿ ಬಂದರೆ ಹೊಟ್ಟೆ ತುಂಬಿಸ್ಕೊಂಡು ಹೋಗ್ಬೋದಾ ಇಲ್ಲಿ?
ಹಾಂ ಹಾಂ
ಓಕೆ. ಏನು ರೆಗ್ಯುಲರ್ ಕಸ್ಟಮರ್ ನಿಮಗೆ ಸುತ್ತಮುತ್ತ?
ಹಾಂ ರೀ, ಸುತ್ತಮುತ್ತ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ. ಮತ್ತೆ ಇದು ಮುಗಿದ ಮೇಲೆ ಏನು ಕೆಲಸ ನಿಮ್ಮದು?
ಕೆಲಸ ಇಲ್ಲ, ಖಾಲಿ ಮನೆ.
ಫುಲ್ ಇದೇ ಕೆಲಸ ಇದೆಯೇನೋ?
ಹಾಂ, ಇದೆ ರೀ.
ಈಗ ಹೋದ ತಕ್ಷಣ ಮತ್ತೆ ಜೋಡಿಸ್ಕೊಳ್ಳೋದು ಮಾಡೋದು?
ಮತ್ತು ಹಾಂ, ಅದೇ ರೆಡಿ ಮಾಡ್ಕೊತೀವಿ ರೀ ಹೊಳ್ಳಿ ರಿಟರ್ನ್.
ಹಾಂ, ಓಕೆ.
ಒಂದು ಉಪ್ಪಿಟ್ಟು, ಒಂದು ಒಟ್ಸಿಗಾರ ವಡ.
ಹ್ಞೂ.
ಅವಾಗಿಂದ ಸೇಮ್ ಇದೇ ಜಾಗ?
ಹಾಂ, ಜ ಇದೇ ಜಾಗ ಸರ್.
ಹೌದ್ರಿ?
ಹಾಂ ಸರ್.
ಹಾಂ ಹಾಂ ಹಾಂ. ಮುಂದೇನು ಇದೆ, ಏನು ಬದಲಾವಣೆ ಏನಾದರೂ ತರ್ಬೇಕಂತಿದ್ಯಾ? ಹಿಂಗೆ ನಡೆದ್ರೆ ಸಾಕು ಅಂತಿದ್ಯಾ?
ಹೌದ್ರಿ, ಸಾಕು ಸರ್, ಸಾಕು ಸರ್.
ಸಾಕ.
ಇಲ್ಲೇ
ಹಾಂ,
ಸಾಂಬಾರು.
ಓಕೆ. ಭಾಳ ಖುಷಿ ಆಗೋದೇನಂದ್ರೆ ಇಬ್ರು ಅಣ್ಣ ತಮ್ಮ ಇದ್ದೂರಲ್ಲೇ ಒಂದು ಬದುಕು ಕಟ್ಕೊಂಡಿದ್ದೀರಲ್ಲ, ಹೌದಾ?
ಹಾಂ ಸರ್.
ಎಲ್ಲಿಯಾದ್ರೂ ದುಡಿಯೋದಂತೂ ತಪ್ಪಂಗಿಲ್ಲ, ಅದಕ್ಕೆ ಯಾಕೆ ಇನ್ನೊಂದು ಕಡೆ ಹೋಗ್ಬೇಕು ಅಂತ ಅಲ್ಲ?
ಇಲ್ಲ ಸರ್. ಹೌದಾ, ಇಲ್ಲೇ ಸರ್. ಹೌದು ಸರ್. ಹಾಂ, ಮೂರು ಪ್ಲೇಟ್ ಇಡ್ಲೇನಾ? ಒಂದು ಮೂರು ಇಡ್ಲಿ, ಮೂರು ಇಡ್ಲಿ, ಒಂದು ಪ್ಲೇಟ್ ವಡ.
ಸುರೇಶ್ ಅವರು,
ಹಾಂ ಹಾಂ, ಹಂಗಲ್ಲ. ಹಲೋ.
Thank you sir. ನಿಮ್ಮನ್ನು ಭೇಟಿಯಾಗಿ ಅನ್ಎಕ್ಸ್ಪೆಕ್ಟೆಡ್ ಭೇಟಿ ಇದು, ಅನ್ಕೊಂಡಿರಲಿಲ್ಲ ನಾನು, ಬಟ್ ಚೆನ್ನಾಗಿದೆ, ಅದ್ಭುತವಾಗಿದೆ. ಒಳ್ಳೇದಾಗಲಿ ನಿಮಗೆ. Okay, thank you.
Thanks.